ಇನ್ನು ಕಾನೂನಾತ್ಮಕವಾಗಿಯೇ ಸಿಎಂ ಪತ್ನಿ ಸೈಟ್ ಪಡೆದಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ಅರಿಶಿನ ಕುಂಕುಮಕ್ಕೆ ಗಿಫ್ಟ್ ಆಗಿ ನೀಡಿದ್ದಾರೆ. ಮೈಸೂರಿನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಈ ಹೇಳಿಕೆಯನ್ನು ಕೊಟ್ಟಿರೋದು. ಇದೆಲ್ಲವೂ ಕೂಡ ಲೀಗಲ್ ಆಗಿ ಆಗಿದೆ. ಎರಡ್ ಸಾವಿರದ ಹತ್ತರಲ್ಲಿ ಅರಿಶಿನ ಕುಂಕುಮಕ್ಕೆ ಗಿಫ್ಟ್ ಆಗಿ ನೀಡಿದ್ದಾರೆ ಅವರ ಸಹೋದರ ಅಂತ. ಸೊ ಮೈಸೂರಿನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಈ ಮಾತನ್ನು ಹೇಳಿದ್ದಾರೆ. ಕಾನೂನಾತ್ಮಕವಾಗಿ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದ್ದಾರೆ. ಮುಡಾ ಮಾಡಿರೋದು ತಪ್ಪು, ಅವರೇ ಒಪ್ಕೊಂಡಿದ್ದಾರೆ. ಮುಡಾದವರೇ ತಪ್ಪು ಮಾಡಿರೋದು, ಅವರೇ ಒಪ್ಕೊಂಡಿದ್ದಾರೆ. ಕೆಲವರು ರಾಜಕೀಯ ಲಾಭ ಪಡೆಯೋದಕ್ಕೆ ಮುಂದಾಗಿದ್ದಾರೆ ಅಂತ ಮೈಸೂರಿನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿಕೆ ನೀಡಿದ್ದಾರೆ.
ನೋಡಿ, ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಈಗ ನಮ್ಮ ಸಿ ಸಿ ಎಮ್ ಕೇಳಮ್ಮ, ಸಿ ಎಮ್ ಅವರು ಮಿಸಸ್ಸು ಅವರ ಅವರ ಜಮೀನಿನ ಇಶ್ಯೂ ಲೀಗಲ್ ಆಗಿ ಅವ್ರದ್ದು ಇರೋದು ಬೇರೆ. It is totally legal. It is not connected with fifty fifty site distribution to the people who lost the property. ಅದು ಸೆಪ್ರೇಟು. ಇದು ಕಾನೂನಾತ್ಮಕವಾಗಿ ಇವ್ರ ಜಮೀನು ಹೇಳಿದೆ ಇಲ್ಲಿಗಲ್ ಆಗಿ ಅವರು ಎನ್ಕ್ರೋಚ್ ಮಾಡಿ ಸೈಟ್ ಮಾಡಿರೋದಕ್ಕೆ ಅದನ್ನು ಅಬ್ಜೆಕ್ಷನ್ ಮಾಡಿದ್ದಾರೆ. ತಪ್ಪು ಒಪ್ಕೊಂಡು ಅವರು ಕೊಟ್ಟಿರ್ತಕ್ಕಂಥದ್ದು ಕಾನೂನಾತ್ಮಕವಾಗಿ ಸರಿಯಾಗಿದೆ. ಕಾನೂನು ಬಿಟ್ಟು ಇದು ಏನೂ ಉಲ್ಲಂಘನೆ ಆಗಿಲ್ಲ. ಇದರಲ್ಲಿ ರಾಜಕೀಯ ಮಾಡೋಕ್ಕೋಸ್ಕರ ಸಿದ್ದರಾಮಯ್ಯ ಒಬ್ಬ ಅನೆಸ್ಟ್ ರಾಜಕಾರಣಿ, ಬದ್ಧತೆ ಇರೋ ರಾಜಕಾರಣಿ.